ನನ್ನ ಮಾತಾಡೋದಿಲ್ಲ. ನಾನೊಬ್ಬ ಎಚ್ ಎಂ ಆಗಿ ನಾನು ನಾನೊಬ್ಬ ಸರ್ಕಾರಿ ನೌಕರ.
ವರ್ಗಾವಣೆಯಾಗಿರುವ ಮುಖ್ಯ ಶಿಕ್ಷಕ ಬೇಕು ಬೇಕು ಅಂತ ಪ್ರತಿಭಟನೆ ನಡೆಸಲಾಗ್ತಿದೆ. ಮುಖ್ಯ ಶಿಕ್ಷಕ ಭೈರೇಗೌಡ ಶಾಲೆಯಲ್ಲೇ ಉಳಿದುಕೊಳ್ಬೇಕು ಅಂತ ಆಗ್ರಹಿಸಿ ನಾನೂರಕ್ಕೂ ಹೆಚ್ಚು ಮಕ್ಕಳು ಹಾಗೂ ನೂರಾರು ಜನ ಪೋಷಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದು, ನಮಗೆ ಟಿ ಸಿ ಕೊಡಿ ಅಂತ ಮಕ್ಕಳು ಹಾಗೂ ಪೋಷಕರು ಪಟ್ಟು ಹಿಡಿದಿದ್ದಾರೆ. ಶಿಕ್ಷಕರನ್ನ ಇಲ್ಲಿಯೇ ಉಳಿಸ್ಕೊಳ್ಳಕ್ ಆಗ್ಲಿಲ್ಲ ಅಂದ್ರೆ ನಮಗೆ ಟಿ ಸಿ ಕೊಡಿ ಅಂತ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ತ್ಯಾಗರಾಜ ಬಡಾವಣೆಯಲ್ಲಿರುವ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಹಾಗೂ ಪೋಷಕರು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಒಂದು ಪ್ರತಿಭಟನೆ ನಡೀತಾ ಇದ್ದು, ಶಾಲೆಯ ಕೊಠಡಿಗಳಿಗೆ ತೆರಳದೆ ಆವರಣದಲ್ಲೇ ಮಕ್ಕಳು ಪ್ರತಿಭಟನೆ ಕೈಗೊಂಡಿದ್ದಾರೆ. ಕಳೆದ ಹತ್ತು ವರ್ಷಗಳಿಂದ ಮುಖ್ಯ ಶಿಕ್ಷಕರಾಗಿ ಮುಖ್ಯ ಶಿಕ್ಷಕ ಭೈರೇಗೌಡ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಅತಿಥಿ ಶಿಕ್ಷಕರಿಗೆ ಸಂಬಳದಲ್ಲಿ ಮೋಸ ಮಾಡಿದ್ದಾರೆ ಅಂತ ಶಿಕ್ಷಕ ಭೈರೇಗೌಡ ಇವರು ಆರೋಪವನ್ನು ಎದುರಿಸ್ತಾ ಇದ್ದು, ಇದಕ್ಕೆ ಬೇಸರಗೊಂಡು ತಾವೇ ಬೇರೆ ಶಾಲೆಗೆ ವರ್ಗಾವಣೆಯನ್ನ ಕೂಡ ಮುಖ್ಯ ಶಿಕ್ಷಕ ಭೈರೇಗೌಡ ಮಾಡಿಸ್ಕೊಂಡಿದ್ದಾರೆ. ಇನ್ನು ಕೆಲ ಖಾಸಗಿ ಶಾಲೆಗಳ ಕುತಂತ್ರದಿಂದ ಶಿಕ್ಷಕ ಭೈರೇಗೌಡ ಮೇಲೆ ಈ ಒಂದು ಆರೋಪ ಕೇಳಿ ಬಂದಿದ್ದು, ಅವರು ಯಾವುದೇ ತಪ್ಪು ಮಾಡಿಲ್ಲ, ವಾಪಸ್ ಬರಬೇಕು ಅಂತ ಮಕ್ಕಳು ಹಾಗೂ ಪೋಷಕರು ಪ್ರತಿಭಟನೆಯನ್ನ ಕೈಗೊಂಡಿದ್ದಾರೆ. ತಾಲೂಕಿನಲ್ಲಿ ಪ್ರತಿಷ್ಠಿತ ಖಾಸಗಿ ಶಾಲೆಗಳಿದ್ರೂ ಕೂಡ ಈ ಸರ್ಕಾರಿ ಶಾಲೆಯಲ್ಲಿ ದಾಖಲಾತಿ ಸಂಖ್ಯೆ ಪ್ರತಿ ವರ್ಷ ಹೆಚ್ಚುತ್ತಾ ಇದೆ. ದಾಖಲಾತಿ ಹೆಚ್ಚುತ್ತಾ ಇದ್ದು, ಕೆಲವು ಖಾಸಗಿ ಶಾಲೆಗಳ ಷಡ್ಯಂತ್ರದಿಂದ ಇದೀಗ ಶಿಕ್ಷಕರ ವಿರುದ್ಧ ಅಪಪ್ರಚಾರ ಮಾಡಿರುವ ಆರೋಪ ಕೇಳಿ ಬರ್ತಾ ಇದ್ದು, ನಮ್ಮ ಶಿಕ್ಷಕರು ನಮ್ಮ ಶಾಲೆಯಲ್ಲೇ ಉಳಿಬೇಕು ಅಂತ ಹೇಳಿ ಮಕ್ಕಳು ಹಾಗೂ ಪೋಷಕರು ಕೂಡ ಈ ಒಂದು ಪ್ರತಿಭಟನೆಗೆ ಸಾಥ್ ಕೊಟ್ಟಿದ್ದಾರೆ.
ಏನಿವತ್ತು ಕರ್ನಾಟಕ ಮಾದರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಒಂದು ಮಾದರಿ ಶಾಲೆ ಆಗಿರ್ತಕ್ಕಂಥ ಶಾಲೆಯಲ್ಲಿ ಇವತ್ತು ನಾನು ಒಬ್ಬ ಎರಡು ಸಾವಿರದ ಹದಿನೈದರಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷನಾಗಿ ಈ ಶಾಲೆಯಲ್ಲಿ ಕೆಲಸ ಮಾಡಿದ್ದೀನಿ. ಅದಾದ ತದನಂತರ ಬಂದಿರತಕ್ಕಂಥ ಭೈರೇಗೌಡ ಸರ್ ಅವರು ಈ ಶಾಲೆಯನ್ನು ಒಂದು ಉನ್ನತ ಮಟ್ಟಕ್ಕೆ ನಮ್ಮ ಬಡ ಮಕ್ಕಳನ್ನು ಇಲ್ಲಿ ಸೇರಿಸಿ, ಯಾರ್ಯಾರು ಇವತ್ತು ಪೋಷಕರು ಯಾರಿದ್ದಾರೆ ಎಲ್ಲ ಕೂಲಿ ನಾಲಿ ಮಾಡ್ತಕ್ಕಂಥ ಕ ಬಡ ಮಕ್ಕಳನ್ನ ಪೋಷಕರು ಇವತ್ತು ಇಲ್ಲಿ ಬಂದು ಸೇರಿಸಿದಾದ್ಮೇಲೆ ಒಂದು ನಾನ್ನೂರ ತೊಂಬತ್ತು ಮಕ್ಕಳಿರ್ತಕ್ಕಂಥ ಶಾಲೆಯಲ್ಲಿ ಭೈರೇಗೌಡ ಸರ್ ಅವರು ಸುಮಾರು ಎರಡು ಸಾವಿರದ ಹದಿನೈದರಿಂದ ಇಲ್ಲಿವರೆಗೂ ಸಹ ಯಾವುದೇ ರೀತಿಯಲ್ಲಿ ನಮಗೆ ಪೋಷಕರಾಗಿ ತೊಂದರೆ ಕೊಡದಿರ ನಮ್ಮ ಮಕ್ಕಳನ್ನು ಇವತ್ತು ಒಂದು ಅತ್ಯುನ್ನತ ಮಟ್ಟದಲ್ಲಿ ತಗೊಂಡೋಗಿರ್ತಕ್ಕಂಥ ಕೆಲಸಗಳು ಮಾಡ್ಕೊಂಡು ಬಂದಿದ್ದಾರೆ. ಶಾಲೆಯ ಅಭಿವೃದ್ಧಿ ದೃಷ್ಟಿಯಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿಯಾಗಿ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಶಿಕ್ಷಣ ಶಿಕ್ಷಣವನ್ನು ಕೊಡೋದ್ರಲ್ಲಿ ಅವರು ಸುಮಾರು ಒಂದು ಎಫರ್ಟ್ಸ್ ಹಾಕಿ ನಾವು ನಮ್ಗೆ ಬೇಕಾಗಿರ್ತಕ್ಕಂಥ ನಮ್ಮ ಮಕ್ಕಳಿಗೆ ಭವಿಷ್ಯತ್ತನ್ನು ನೀಡಿರ್ತಕ್ಕಂಥ ಭೈರೇಗೌಡ ಸರ್ ಅವರನ್ನು ಏಕಾಏಕಿ ರಾಜಕೀಯ ಷಡ್ಯಂತರ ಪಿತೂರಿಯಿಂದ ಇವತ್ತು ಏಕಾಏಕಿ ರಾತ್ರೋರಾತ್ರಿ ಅವರನ್ನು ಬೇರೆ ಕಡೆಗೆ ವರ್ಗಾವಣೆ ಮಾಡಿರ್ತಕ್ಕಂಥದ್ದು, ದುರುದ್ದೇಶದಿಂದ ಮಾಡಿರ್ತಕ್ಕಂಥದ್ದನ್ನು ಎಲ್ಲ ಪೋಷಕರಾಗಿ, ಒಬ್ಬ ಮಾಜಿ ಎಸ್ ಡಿ ಎಂ ಸಿ ಅಧ್ಯಕ್ಷನಾಗಿ ನಾವೆಲ್ಲರೂ ಕೂಡ ಇದನ್ನು ಖಂಡಿಸ್ತಾ ಇದ್ದೀವಿ. ಕೂಡಲೇ ಭೈರೇಗೌಡ ಸಾರನ್ನು ಈ ಶಾಲೆಗೆ ಪರಿಗಣಿಸಬೇಕು, ಇದೇ ಶಾಲೆಯಲ್ಲೇ ಮುಂದುವರಿಸಬೇಕು ಅಂತ ಹೇಳ್ಬಿಟ್ಟು ಪೋಷಕರ ವತಿಯಿಂದ ನಾವೆಲ್ಲರೂ ಕೂಡ ಕೂಡ ಒಕ್ಕೋಲರದಿಂದ ನಾವೆಲ್ಲ ಇದನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಸರ್ಕಾರಲೇ ಕೂಡಲೇ ಈ ಆದೇಶವನ್ನು ಹಿಂಪಡಿಬೇಕು, ಹಿಂಪಡೆದುಕೊಂಡು ಅವ್ರಿಗೆ ಬೇ ಇಲ್ಲೇ ಶಾಲೆಯಲ್ಲೇ ಮುಂದುವರಿಸಬೇಕು ಅಂತೇಳಿ ಪೋಷಕರ ಕಡೆಯಿಂದ, ಮಕ್ಕಳ ಕಡೆಯಿಂದ ಎಲ್ಲರೂ ಕೂಡ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ರದ್ದುಪಡಿಸಬೇಕು. ಶಾಂತಿಯುತ
ಇದನ್ನು ಬಗೆಹರಿಸಿದ ಪಕ್ಷದಲ್ಲೇ ಸರ್ಕಾರಿ ಮಕ್ಕಳು ಎಲ್ಲರೂ ಕೂಡ, ಬಡ ಮಕ್ಕಳು ಎಲ್ಲಿ ಇಲ್ಲಿ ಓದ್ತಾ ಇದ್ದೀವೋ ನಾವು ಬೀದಿಗೆ ಬಂದು ಬೀದಿಯಲ್ಲೇ ಹೋರಾಟ ಮಾಡ್ತೀವಿ, ಮುತ್ತಿಗೆಯನ್ನು ಹಾಕ್ತೀವಿ ಸಂಬಂಧಪಟ್ಟ ಇಲಾಖೆಗಳಿಗೆ ಅಂತೇಳಿ ಇದನ್ನು ಎಚ್ಚರಿಕೆಯನ್ನಾಗಿ ನಾವು ಕೊಡ್ತಾ ಇದ್ದೀವಿ ಅಂತೇಳಿ ಈ ಮೂಲಕ ತಿಳಿಸ್ತಾ ಇದ್ದೀವಿ.
ಉಗ್ರ ಹೋರಾಟ ಸಂಬಂಧಪಟ್ಟ ಅಧಿಕಾರಿಗಳು.
ಕರ್ನಾಟಕ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ತ್ಯಾಗರಾಜ್ ಬಡಾವಣೆ, ಶ್ರೀನಿವಾಸಪುರ. ವಿಷಯ ಏನು ಅಂತಂದ್ರೆ, ಇಲ್ಲಿರೋ ಕೆಲಸ ಮಾಡ್ತಾರೆ ಬೈರೆಡ್ಡಿ ಬೈರೆ ಬೈರೆ ಬೈರೇಗೌಡ ಸಾರು ಇತ್ತೀಚೆಗೆ ಮೂರು ದಿವಸದಿಂದ ಅವ್ರು ಬೇರೆ ಕಡೆ ಟ್ರಾನ್ಸ್ಫರ್ ಆಗಿದ್ದಾರೆ.
ಬೈರೇಗೌಡ
ಯಾತಕ್ಕೆ ಟ್ರಾನ್ಸ್ಫರ್ ಆಗಿದ್ದಾರೆ, ಏನ್ರಿಂದ, ಅವ್ರು ಏನು ತಪ್ಪು ಮಾಡಿದ್ದಾರೆ, ಅದು ನಮಗೆ ವಿಷಯ ತಿಳಿಸ್ಬೇಕು. ಬಿ ಒ ಸಾಹೇಬ್ ದಯವಿಟ್ಟು ಇಲ್ಲಿ ಬರಬೇಕು, ನಮಗೆ ನ್ಯಾಯ ಕೊಡಿಸ್ಬೇಕು. ಇದೊಂದು ಏಳನೇ ತಿಂಗಳಲ್ಲಿ ಅವ್ರು ಟ್ರಾನ್ಸ್ಫರ್ ಮಾಡಿ ಸ್ಕೂಲ್ ನಡೀತಾ ಇರೋದು ಅವರಿಂದ. ಅವರೊಂದು ಸ್ಕೂಲ್ಗೆ ಪಿಲ್ಲರ್. ಇವತ್ತು ಅವ್ರೇನಾದ್ರೂ ಇಲ್ಲಿ ಟ್ರಾನ್ಸ್ಫರ್ ಆದ್ರೆ ಇಲ್ಲಿರೋ ಪೇರೆಂಟ್ಸ್, ಒಬ್ಬೊಬ್ಬ ಪೇರೆಂಟ್ಸ್ ಇಬ್ಬರು ಮಕ್ಕಳಿದ್ದಾರೆ, ನೂರೈವತ್ತು ಜನ ಬನ್ನಿ, ಮುನ್ನೂರು ಜನ ಹುಡುಗರು ಹೊಟ್ಟೋಗ್ತಾರೆ. ದಯವಿಟ್ಟು ಇದ್ಯಾವುದೋ ರಾಜಕೀಯ ಒತ್ತಡದಿಂದ ಅವ್ರಿಗೆ ಈ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವು ರಾಜಕೀಯ ಈಚೆ ಮಾಡ್ಕೊಳ್ಳಿ, ಮಕ್ಕಳ ಮೇಲೆ ತೋರಿಸ್ಬೇಡಿ. ದಯವಿಟ್ಟು ರಾಜಕೀಯ ಏನೋ ಮಾಡ್ಕೊಳ್ಳಿ ನೀವು. ಅನಾಥ ಮಕ್ಕಳವರು ಅವರು ಬಂದು ಇದು ಮಾಡ್ತಾರೆ. ದಯವಿಟ್ಟು ಇದಕ್ಕೆ ಬಿ ಒ ಸಾಹೇಬ್ ಬರಬೇಕು, ನಮ್ಗೆ ನ್ಯಾಯ ಕೊಡಿಸ್ಬೇಕು. ಈ ನ್ಯಾಯ ಏನಾದ್ರೂ ಆಗಿಲ್ಲ ಅಂತಂದ್ರೆ ನಾವು ಪೇರೆಂಟ್ಸ್ ಒಬ್ಬೊಬ್ಬ ಇಬ್ಬರು ಮಕ್ಕಳಿದ್ದಾರೆ, ನೂರೈವತ್ತು ಜನ ಮುನ್ನೂರು ಜನ ದಯವಿಟ್ಟು ನಾವು ಟಿ ಸಿ ತಗೊಂಡು ಹೊಟ್ಟೋಗ್ತೀವಿ.
ಸಂಬಂಧಪಟ್ಟ ಬಿ ಡಿ ಬಿ ಡಿ ಬಿ ಡಿ ಪಿನೂ ಬರಬೇಕು.
ಬಿ ಡಿ ಪಿನೂ ಬರಬೇಕು. ಅವ್ರು ಏನ್ ತಪ್ಪು ಮಾಡಿದ್ರೆ ನಮ್ಗೆ ತಿಳಿಸ್ಲಿ. ನಮ್ಮ ಮಕ್ಕಳು ಇವತ್ತಿಗೆ ಸರ್ ಅಧಿಕ ಇದು ತರಕಾರಿ ಫ್ರೆಶ್ ಇವತ್ತು ಸಾವಿರ ರೂಪಾಯಿ ಟೊಮಾಟೊ ಬಾಕ್ಸ್ ತಗೊಂಡ್ ಬಂದ್ರೆ ನಮ್ಮ ಕಣ್ ಮುಂದೆ ಅವ್ರನ್ನ ಯಾಕೆ ಕಳಿಸ್ತಾ ಇದ್ದೀರಾ, ಯಾಕೆ ಕಳಿಸ್ತಾ ಇದ್ದೀರಾ?
ಸಂಬಂಧಪಟ್ಟ ಅಧಿಕಾರಿಗಳು, ಶಿಕ್ಷಣ ಇಲಾಖೆ.
ನಮಗೆ ನಮ್ಮ ಮಕ್ಕಳು ಬಂದಾಗಿಂದ ಒಂದು ಟೈ ಆಗ್ಲಿ, ಒಂದು ಶೂ ಆಗ್ಲಿ, ಒಂದು ಸಾಕ್ಸ್ ಆಗ್ಲಿ ನಾನು ಕೊಡ್ಸಿಲ್ಲ. ಅವ್ರು ಇಂಥ ಕೆಲಸ ಮಾಡ್ತಾ ಇದ್ರೆ, ಒಳ್ಳೆ ಕೆಲಸ ಮಾಡ್ತಾರೆ, ಅವ್ರು ಇರ್ಲೇಬೇಕು ನಮ್ಗೆ.
ಸರ್, ಯಾವ ಅಧಿಕಾರಿ ಕಳಿಸ್ತಾ ಇರೋದಿಲ್ಲ, ಅವ್ರ ಇಚ್ಛೆಯಿಂದ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ತಾ ಇರೋಂಥದ್ದು.
ಅವ್ರ ಇಚ್ಛೆಯಿಂದ ಹೋಗೋಕೆ ಕಾರಣ ಅವ್ರ ಮನ್ಸಿಗೆ ಬೇಜಾರಾಗಿ ಅವ್ರ ಮೇಲೆ ಪದೇ ಪದೇ ಬಿ ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಮಾಡೋದ್ರಿಂದ ಅವರಾಗಿ ಅವ್ರು ಹೋಗ್ತಾ ಇದ್ದಾರೆ.
ಸಂಬಂಧಪಟ್ಟ ಬೇಕೇ ಬೇಕು. ಯಾಕೆ ಏನು ಅಂತಂದ್ರೆ ಅವ್ರ ಕಿರುಕುಳ ಜಾಸ್ತಿ ಆಗಿದೆ. ಇವಾಗ ಆವಾಗೇ ನಿಮ್ಗೆ ನಿಮ್ಗೆ ಹೇಳಿದ್ದಾರೆ, ನೀವೇ ನೋಡಿದ್ರೆ ಅವ್ರ ಕಿರುಕುಳ ದಿನಕ್ಕೊಂದು ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ. ಯಾರಾದ್ರೂ ಕೆಲಸ ಮಾಡ್ತಾರೆ, ಏನ್ರಿಂದ ಕೊಡ್ತಾ ಇದ್ದಾರೆ? ಇವಾಗ ಕಂಪ್ಲೇಂಟ್ ಕೊಟ್ಟು ಬಿ ಒ ಸಾಹೇಬ್ ಬರ್ತಾರೆ, ಅವ್ರು ಯಾರು ಏನು ಅಂತ ಅವ್ರು ತಪ್ಪು ಮಾಡಿ ತೋರಿಸ್ಲಿ, ಪೇರೆಂಟ್ಸ್ಗೆಲ್ಲ ತೋರಿಸ್ಲಿ, ಏನಪ್ಪ ಈಗ ತಪ್ಪು ಮಾಡಿದ ಅಂತ ನಾವು ತಿಳ್ಕೊಂಡು ಇದು ಮಾಡ್ತೀವಿ. ಇಲ್ಲ ಅವ್ರು ಬರ್ದಿರ ಇದ್ರೆ ನಮ್ಮ ನಮ್ಮ ಮಕ್ಕಳನ್ನ ಮಾತ್ರ ನಾವು ಟಿ ಸಿ ಕರ್ಕೊಂಡು ಹೋಗೋದು ಸತ್ಯ, ನೂರಕ್ಕೆ ನೂರು ಸತ್ಯ ಅಷ್ಟೇ.
ಏನಿವತ್ತು ಈ ಶಾಲೆ ಗೌರ್ಮೆಂಟ್ ಶಾಲೆ ಎಚ್ ಎಂ ಸರ್ ಅವ್ರನ್ನ ಕೆಲವು ಕೆಲವೊಬ್ರು ಕಿಡಿಗೇಡಿಗಳು ಅವ್ರ ವೈಯಕ್ತಿಕ ರಾಜಕೀಯ ರಾಜಕೀಯಕ್ಕಾಗಿ, ಅವರು ಕುತಂತ್ರಗಳಿಗಾಗಿ, ಅವರು ಅವ್ರು ಬೆಳೆಯೋದಕ್ಕೋಸ್ಕರ ಪ್ರೈವೇಟ್ ಸ್ಕೂಲ್ಗಳವರು ಮಿಂಗಲ್ ಆಗಿ ಈ ಸ್ಕೂಲ್ ಬೆಳೆಯೋದನ್ನ ಅವರು ಸಹಿಸದೆ ಅವ್ರ ಹೊಟ್ಟೆ ಕಿಚ್ಚಿನಿಂದ ಈ ಸ್ಕೂಲ್ನ ಈ ಎಚ್ ಎಂ ಸಾರ್ ಅನ್ನೋರು ಈ ಗೌರ್ಮೆಂಟ್ ಸ್ಕೂಲ್ನ ಇಷ್ಟು ಮಟ್ಟಕ್ಕೆ ಬೆಳೆಸಿದ್ದಾರೆ. ಕೆಲವೊಂದು ರಾಜಕಾರಣಗತ ಗಲಾಟೆ ಮಾಡಿ ಕಾಂಪೌಂಡ್ ಹಾಕ್ಸಿದ್ದಾರೆ, ಸ್ಕೂಲ್ ಮಕ್ಳಿಗೆ ಬೆಳೆಸಿದ್ದಾರೆ. ಮತ್ತೆ ಇದನ್ನ ಹೈಸ್ಕೂಲ್ ಮಾಡ್ಬೇಕಂತೇಳಿ ಮೇಲ್ಗಡೆ ಎಲ್ಲನೂ ಕೆಲವೊಂದು ರೂಮ್ಗಳು ಹಾಕಿ ಈ ಸ್ಕೂಲ್ನ ಇಷ್ಟು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಅದು ಅವ್ರು ಸಹಿಸದೆ ಅವರು ಬೇರೆಯವ್ರ ಜೊತೆ ಒಬ್ಬ ಮೇಡಮನ್ನ ಮುಂದಕ್ಕೆ ಹಾಕೊಂಡು ಆಯಮ್ಮನ ಸಂಬಳ ಕಾಸಲ್ಲಿ ಏನೋ ಅರ್ಧ ತಿಂದಿದ್ದಾರೆ ಅಂತ ಹೇಳಿದ್ದೆ. ಅವ್ರು ಅದನ್ನ ಆಯಮ್ಮನ ಮುಂದಕ್ಕೆ ಹಾಕೊಂಡು ಬಿ ಓ ಕಂಪ್ಲೇಂಟ್ ಎಲ್ಲ ಕೊಟ್ಟು ಅವರು ಇದು ಇಷ್ಟೆಲ್ಲ ಪ್ಲ್ಯಾನ್ ಮಾಡಿ ಇವ್ರನ್ನ ಬೇರೆ ಕಡೆ ಮುದುಮಳಕ್ಕೆ ಟ್ರಾನ್ಸ್ಫರ್ ಮಾಡಿ ಇವಾಗ ಈ ಈ ಶಾಲೆ ಮಕ್ಕಳು, ಈ ಶಾಲೆ ಪೇರೆಂಟ್ಸು ಇದೇ ಎಚ್ ಎಂ ಸರ್ ಬೇಕು ಅಂತ ಹೇಳಿದ್ದು ಗಲಾಟೆ ಮಾಡಿ ಇವತ್ತು ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ಇದಕ್ಕೆ ನಮ್ಗೆ ನ್ಯಾಯ ಸಿಗಬೇಕು. ಎಚ್ ಎಂ ಸರ್ ಅನ್ನೋರು ಇಲ್ಲೇ ಇರಬೇಕು, ಮಕ್ಕಳು ಮಕ್ಕಳ ಭವಿಷ್ಯತ್ಗಾಗಿ ಇಲ್ಲೇ ಇರಬೇಕು ಅವರು ಅಂತೇಳಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಗೆ ನ್ಯಾಯ ಸಿಗಲೇಬೇಕು.
ಸರ್, ಈಗ ಏನು ಎಚ್ ಎಮ್ ಇದ್ದಾರೆ ಅವ್ರು, ಅದು ಅವರೇ ಇಚ್ಛೆ ಇಚ್ಛೆಯಿಂದ ಹೋಗ್ತಾರೆ ಅಂತ ಸಸ್ಪೆಂಡ್ ಸರ್, ಈಗ ಇಚ್ಛೆಯಿಂದ ಹೋಗ್ತಿರೋದು.
ಹಾಂ, ಅವ್ರ ಇಚ್ಛೆಯಿಂದ ಹೋದ್ರೇನು ಪೇರೆಂಟ್ಸ್ ಒಪ್ಪಲ್ಲ.
ಇಚ್ಛೆಯಿಂದ ಎಲ್ಲ
ಅವ್ರ ಇಚ್ಛೆಯಿಂದ ಹೋಗೋಕ್ಕೆ ಕಾರಣ ಈ ಕೆ ಈ ಕಿಡಿಗೇಡಿಗಳೇ ಅವ್ರಿಗೆ ಬೇಜಾರಿಸಿ ಅವನು ಅವ್ರಿಗೆ ಮನಸ್ಸು ನೋವಿಕ್ಕಿ ಅವ್ರಾಗ ಅವರೇ ಹೋಗುವಂತೆ ಅವ್ರು ಮಾಡಿರೋದು ಮಕ್ಕಳ ಭವಿಷ್ಯ ಹಾಳಾಗ್ತದೆ.
ಮಕ್ಕಳ ಭವಿಷ್ಯ ಎಲ್ಲ ಹಾಳಾಗ್ತಾ ಇದೆ ಈಗ.
ಹಾಂ ಹಾಂ.
ನನ್ನ ಮಾತಾಡೋದಿಲ್ಲ. ನಾನೊಬ್ಬ ಎಚ್ ಎಂ ಆಗಿ ನಾನು ನಾನೊಬ್ಬ ಸರ್ಕಾರಿ ನೌಕರ, ಆಯ್ತಾ? ಈಗ ನನ್ನ ನನ್ನ ಒಂದು ವಿಚಾರಗಳು ಏನೆಲ್ಲ ಆಫೀಸ್ವರೆಗೂ ಯಾರ್ಯಾರು ತಗೊಂಡು ಹೋಗ್ತಾ ಇದ್ದಾರೆ, ಏನು ತಗೊಂಡು ಹೋಗ್ತಾ ಇದ್ದಾರೆ ಅದು ಅವ್ರಿಗೆ ಗೊತ್ತಿದೆ. ಅವರು ಅದನ್ನು ಯಾವ ರೀತಿಯಾಗಿ ನಿಭಾಯಿಸ್ತಾ ಇದ್ದಾರೆ, ಅವುಗಳನ್ನು ಹೇಗೆ ಪರಿಹರಿಸ್ತಾ ಇದ್ದಾರೆ, ಅಥವಾ ನನಗೆ ಯಾವ ಥರ ಧೈರ್ಯ ಕೊಡ್ತಾರೆ, ಅದೆಲ್ಲ ಅವರು ಹೇಳ್ಬೇಕೇ ವಿನಃ ನಾನು ಅದನ್ನು ಏನು ಮಾತಾಡೋಕ್ಕಾಗೋದಿಲ್ಲ. ಇದಕ್ಕೆ ಡಿ ಡಿ ಪಿ ಇದ್ದಾರೆ, ಬಿ ಇ ಒ ಇದ್ದಾರೆ, ಮೇಲಿನ ಅಧಿಕಾರಿಗಳಿದ್ದಾರೆ. ನಾನೇನಾದರೂ ತಪ್ಪು ಮಾಡಿದರೆ, ನನ್ನ ಕಡೆಯಿಂದ ತಪ್ಪಾಗಿದ್ರೆ, ನಿಮ್ಮ ಮಕ್ಳಿಗೇನಾದರೂ ತೊಂದರೆ ಆಗ್ತಾ ಇದ್ರೆ ನೀವು ಬಂದು ಕೇಳಬೇಕು ನನ್ನನ್ನು. ಇಲ್ಲ, ನೀವು ಬಂದು ನನ್ನನ್ನು ಕೇಳಬೇಕು. ನಿಮ್ಮ ಮಕ್ಳಿಗೆ ಏನೋ ತೊಂದರೆ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ಅವ್ರು ಯಾರೋ ತಗೊಂಡೋಗಿ ಹೇಳ್ತಕ್ಕಂಥದ್ರಲ್ಲಿ ಅರ್ಥ ಇಲ್ಲ. ಅದಕ್ಕೆ ಯಾರಾದರೂ ಪೇರೆಂಟ್ಸ್ ಹೋಗಿದ್ರೆ.